Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಪುಂಡಿ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಪಾಪು ಸೈಲೆಂಟ್ ಆಗಿರ್ಬೇಕಮ್ಮ, ಜಾಣ ಬಂಗಾರ ಅಲ್ಲ ನೀನು. ಸೊ ಇವತ್ತು ಪುಂಡಿ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ವಿಡಿಯೋ ಮಾಡೋ ಪ್ಲಾನ್ ಏನು ಇರಲಿಲ್ಲ. ಹೆಂಗೂ ನಾನು 3 ಡೇಸ್ ಆಯಿತು ಯಾವ ವೀಡಿಯೋನೂ ಅಪ್ಲೋಡ್ ಮಾಡಿಲ್ವಲ್ಲ, ಸೊ ಹಂಗಾಗಿ ಇದೊಂದು ರೆಸಿಪಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದೆ. ಸೊ ಇತ್ತೀಚೆಗಂತೂ ವಿಡಿಯೋ ಮಾಡೋಕ್ಕೆ ಮನಸ್ಸಾಗ್ತಿಲ್ಲ, ಅಷ್ಟು ಏನೋ ಒಂಥರ ಬೇಜಾರಾಗ್ತಾ ಇದೆ, ಮನ್ಸಿಗೆ ಸಮಾಧಾನನೇ ಇಲ್ಲ, ಆ ರೀತಿಯಾಗಿ ಆಗ್ಬಿಟ್ಟಿದೆ. ಎಷ್ಟೋ ವಿಷಯಗಳಿಂದ ಹೊರಗೆ ಬರಬೇಕು ಅಂತ ಟ್ರೈ ಮಾಡ್ತೀನಿ, ಆದರೆ ಸಮ್ಟೈಮ್ಸ್ ಮತ್ತು ಅದೇ ಒಂದು ಯೋಚನೆಯಲ್ಲೇ ಕಳೆದ್ಬಿಡ್ತೀನಿ, ಆ ರೀತಿಯಾಗಿ ಆಗ್ತಾ ಇದೆ. ಇನ್ನೇನು 1.5 ಮಂತ್ ನನ್ನ ಹಸ್ಬೆಂಡ್ ಡೆತ್ ಆಗಿ 1 ಇಯರ್ ಆಗಕ್ಕೆ ಬಂತು. ಅದೆಷ್ಟು ಬೇಗ 1 ಇಯರ್ ಆಯಿತು ಅಂತಲೂ ಗೊತ್ತಾಗ್ತಾ ಇಲ್ಲ. ಇನ್ನೇನು ಅವ್ರಿಗೆ ಮೇ ತಿಂಗಳಲ್ಲಿ ವರ್ಷದ ಎಡೆ ಬೇರೆ ಹಾಕಬೇಕು. ಹಾಗಾಗಿ ಇನ್ನೇನು ಹತ್ರ ಬಂತಲ್ಲ ವರ್ಷದ ಎಡೆ ಹಾಕೋದು ಅಂತ ಅದನ್ನು ನೆನೆಸ್ಕೊಂಡ್ರೇ ಮನಸ್ಸಿಗೆ ತುಂಬ ಕಷ್ಟ ಅನ್ನಿಸ್ತಿದೆ. ಇಷ್ಟು ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಇಷ್ಟು ನಗ್ತಾ ಇರಬೇಕು ಅಂತ ಅನ್ಕೋತಾ ಇದ್ದೀನಿ, ಆಗ್ತಾನೇ ಇಲ್ಲ. ಈಗ ಒಂದು 3 ಡೇಸಿಂದ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಆ ರೀತಿಯಾಗಿ ಆಗ್ಬಿಟ್ಟಿದೆ. ಸಮ್ಟೈಮ್ಸ್ ಯಾಕಾದರೂ ಬದುಕಿದ್ದೀನೋ ಅನ್ನೋ ರೀತಿ ಅನಿಸ್ಬಿಡುತ್ತೆ. ಹಂಗಾಗಿ ಈ ಒಂದು 3 ಡೇಸ್ ವಿಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು ಒಂದು ರೆಸಿಪಿನ ಶೇರ್ ಮಾಡಿ ವಿಡಿಯೋ ಹಾಕೋಣ ಅಂತ. ಯಾಕಂದರೆ ಹಾಗೆ ಬಿಟ್ಬಿಟ್ರೆ ಮತ್ತೆ ಚಾನಲ್ ಡೌನ್ ಆಗಿಬಿಡುತ್ತೆ, ಅಂದರೆ ವ್ಯೂಸ್ ಕಡಿಮೆ ಆಗಿಬಿಡುತ್ತೆ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆಲ್ರೆಡಿ 800 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇನ್ನೇನು ಒಂದು 200 ಸಬ್ಸ್ಕ್ರೈಬರ್ ಆದರೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಅಮ್ಮ ತಂಗಿ ತಂಗಿ ಬಂದು
ಬನ್ನಿ ಇವಾಗ, ಶೋ ಹಂಗೆ ಮಾಡಬಾರ್ದು.
ತಂಗಿ ಕಲಿ ತಂಗಿ ಕೊಡು ತಂಗಿ ತಂಗಿ ಕೊಡು
ಬನ್ನಿ ಇವಾಗ ಆ ರೆಸಿಪಿನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಹಾಗೆ ತುಂಬ ಜನಕ್ಕೆ ಗೊತ್ತಿರೋದು ಇಲ್ಲ. ಯಾಕಂದರೆ ಇದು ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಪುಂಡಿ ಪಲ್ಯ, ಹಾಗೆ ಜೀರಿಗೆ ಮೆಣಸಿನ್ಕಾಯಿ, ಆನಂತರ ಪುಂಡಿ ಪಲ್ಯಕ್ಕೆ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಜೊತೆ ಇದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಆ ರೆಸಿಪಿನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ನಾನು ಆ ರೆಸಿಪಿಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಶೇಂಗ ತಿಂದೆ.
ಹಾಗೆ ನೋಡಿ, ಪುಂಡಿ ಸೊಪ್ಪನ್ನ ನೀಟಾಗಿ ಬಿಡಿಸ್ಕೊಂಡು ಈ ರೀತಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಏನದು ಅಲ್ಲಿ ಸ್ಟವ್ ಇದೆ, ಈ ಕಡೆ ಬಾ ಸರ್ಕ, ಆ ಕಡೆಗೆ ಅಷ್ಟು ಹತ್ರಕ್ಕೆ ಹೋಗ್ಬಾರ್ದು ಸರ್ಕ,
ಶೇಂಗ ಸೊ ಹತ್ತಕ್ಕೆ ನೀನ
ನೀನ್ ಹತ್ರಕ್ಕೆ ಹೋಗ್ಬಾರ್ದು, ನಾನಲ್ಲ.
ನಾನು ನೀನ
ನಾನು ಹತ್ರಕ್ಕೆ ಹೋಗಿದ್ರೆ ಅಡುಗೆ ಮಾಡೋದು ಹೆಂಗೆ? ಸ್ವಲ್ಪ ಹಿಂದಕ್ಕೆ ನೋಡಿ, ಈ ಪುಂಡಿ ಸೊಪ್ಪು ಈ ರೀತಿಯಾಗಿದೆ. ಇದು ಎರಡು ಥರ ಬರುತ್ತೆ. ಸೊ ಈ ರೀತಿ ಒಂದೆಲೆ ಕೂಡ ಇರುತ್ತೆ, ಹಾಗೆ ಈ ಥರ ಮೂರೆಲೆ ಥರನೂ ಪುಂಡಿ ಸೊಪ್ಪಿರುತ್ತೆ. ಸೊ ಈ ಸೊಪ್ಪು ಸ್ವಲ್ಪ ಹುಳಿ ಇರುತ್ತೆ, ಹಾಗಾಗಿ ನಾವು ಇದಕ್ಕೆ ಟೊಮೆಟೊನ ಯೂಸ್ ಮಾಡೋದು ಬೇಡ, ತುಂಬ ಚೆನ್ನಾಗೇ ಇರುತ್ತೆ. ಬನ್ನಿ ಇವಾಗ ಅದಕ್ಕೆ ಏನೇನೆಲ್ಲ ಹಾಕಬೇಕು ಅಂತ ತೋರಿಸ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನಿವಾಗ ಮೊದಲನೇದಾಗಿ ಒಂದು ಕುಕ್ಕರ್ನಲ್ಲಿ ಒಂದು ಅರ್ಧ ಬೌಲ್ನಷ್ಟು ತೊಗರಿಬೇಳೆನ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಮುಷ್ಟಿಯಷ್ಟು ಶೇಂಗಾನ ಹಾಕೊಳ್ತಾ ಇದ್ದೀನಿ. ನೀವೇನು ಕಡಲೆ ಬೀಜ ಅಂತ ಹೇಳಿ ಕರಿತೀರೋ ಸೊ ಅದು. ಹಾಗೆ ಒಂದು ಮುಷ್ಟಿಯಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಆದಷ್ಟು ಅಕ್ಕಿ ನುಚ್ಚಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಅಕ್ಕಿನ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ, ಜಾಸ್ತಿ ಎಲ್ಲ ಹಾಕೋಕೆ ಹೋಗಬೇಡಿ. ಅದೇ ಜೋಳದ ನುಚ್ಚಿದ್ರೆ ಜೋಳದ ನುಚ್ಚನ್ನ ಒಂದು 2 ಮುಷ್ಟಿಯಷ್ಟು ಹಾಕೊಂಡ್ರು ಕೂಡ ನಡೆಯುತ್ತೆ, ಚೆನ್ನಾಗಿರುತ್ತೆ. ಜೋಳದ ನುಚ್ಚು ಕೂಡ ಹಾಕಿ ಮಾಡ್ಬೋದು, ಹಾಗೆ ಅಕ್ಕಿ ನುಚ್ಚು ಕೂಡ ಹಾಕಿ ಮಾಡ್ಬೋದು. ನಾನಿಲ್ಲಿ ಅಕ್ಕಿ ನುಚ್ಚು ಇಲ್ಲದೆ ಇರೋದ್ರಿಂದ ನಾನು ಇಡೀ ಅಕ್ಕಿನೇ ತೊಗೊಂಡು ಹಾಕಿದ್ದೀನಿ. ನಾನು ಮನೆಯಲ್ಲಿ ರೈಸ್ಗೆ ಯಾವ ಅಕ್ಕಿ ಯೂಸ್ ಮಾಡ್ತೀನೋ ಅನ್ನ ಮಾಡೋದಕ್ಕೆ, ಸೊ ಅದೇ ಅಕ್ಕಿನೇ ಹಾಕಿ ತೊಗೊಂಡಿದ್ದೀನಿ. ಈಗ ಶೇಂಗಾ, ತೊಗರಿಬೇಳೆ ಮತ್ತು ಅಕ್ಕಿನ ಮೂರನ್ನು ನೀಟಾಗಿ ಒಂದ್ಸರಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ವಾಶ್ ಮಾಡಿದ್ದಾಗಿದೆ. ಹಾಗೆ ನೀವು ಗೋಧಿ ನುಚ್ಚನ್ನು ಕೂಡ ಇದಕ್ಕೆ ಹಾಕ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಗೋಧಿಗಿಂತ ಜೋಳ ಹಾಗೆ ಅಕ್ಕಿ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಪುಂಡಿ ಸೊಪ್ಪನ್ನ ನೀಟಾಗಿ ಬಿಡಿಸ್ಬಿಟ್ಟು ನೋಡಿ, ಈ ಥರ ಎಲೆ ಎಲೆಯಾಗಿ ನೀಟಾಗಿ ಬಿಡಿಸ್ಬೇಕು. ಬಿಡಿಸ್ಬಿಟ್ಟು ನೀಟಾಗಿ ವಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಇದನ್ನ ಕಟ್ ಮಾಡೋ ಅವಶ್ಯಕತೆ ಏನಿರಲ್ಲ, ಎಲೆ ಎಲೆನೇ ಹಾಗೆ ಹಾಕ್ಕೋಬೋದು. ನಾವು ಅದನ್ನೆಲ್ಲ ಮ್ಯಾಶ್ ಮಾಡಿದಾಗ ಅದು ನೀಟಾಗಿ ಸರಿ ಹೋಗ್ಬಿಡುತ್ತೆ. ಹಾಗೆ ಖಾರಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಖಾರ ಜಾಸ್ತಿ ಇರೋದ್ರಿಂದ ಒಂದೆರಡೇ ಹಸಿಮೆಣ್ಸಿನ್ಕಾಯಿ ಬಳಸಿದ್ದೀನಿ. ನೀವೇನಾದರೂ ಖಾರ ಜಾಸ್ತಿ ತಿಂತೀರಾ ಅಂದರೆ ಒಂದು 4-5 ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕೊಂಡ ನಂತರ ಇದಕ್ಕೆ ಬೇಯಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ನಾವೆಲ್ಲ ಗಟ್ಟಿ ಸೊಪ್ಪು ಅಂತ ಏನು ಮಾಡ್ತೀವೋ ಆ ಥರ ಗಟ್ಟಿ ಸೊಪ್ಪಿಗೆ ಯಾವ ರೀತಿಯಾಗಿ ನೀರು ಹಾಕೋತೀವೋ ಆ ರೀತಿ ಹಾಕ್ಕೋಬೇಕು. ಉಳ್ಸೊಪ್ಪು ಥರ ಜಾಸ್ತಿ ನೀರನ್ನು ಹಾಕ್ಕೊಂಡು ತುಂಬ ತೆಳುವಾಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಮಂದವಾಗಿ ಒಂದು ಕರೆಕ್ಟ್ ಹದದಲ್ಲಿ ಇರಬೇಕು. ಅದಕ್ಕಾಗಿ ನೀರನ್ನು ಅಷ್ಟು ಹಾಕ್ಕೊಂಡು ಇವಾಗ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇವಾಗ ಕುಕ್ಕರ್ನ ಸ್ಟವ್ ಮೇಲಿಟ್ಟು ಒಂದು 2 ವಿಷಿಲ್ ಕೂಗಿಸ್ಕೋಬೇಕು. ಬೇಳೆ, ಸೊಪ್ಪು, ಅಕ್ಕಿ ಎಲ್ಲ ಚೆನ್ನಾಗಿ ಮೆತ್ತಗಾಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದೊಂದು 2 ವಿಸಿಲ್ ಬಂದರೆ ಆಗೋಯ್ತು. ಯಾಕೋ ಈ 3-4 ದಿನದಿಂದ ವೀಡಿಯೋ ಮಾಡೋದಕ್ಕೂ ಮನಸ್ಸಾಗ್ತಿಲ್ಲ, ಮನೇಲಿ ಏನು ಕೆಲಸ ಮಾಡೋದಕ್ಕೂ ಮನಸ್ಸು ಬರ್ತಾಯಿಲ್ಲ, ಆ ರೀತಿಯಾಗಿ ಆಗಿಬಿಟ್ಟಿದೆ. ಏನೋ ಒಂಥರ ಅಷ್ಟು ಬೇಜಾರು ಅನ್ನಿಸ್ತಾ ಇದೆ. ಇವಾಗ ಸೊಪ್ಪನ್ನೆಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದೊಂದು 2 ವಿಸಿಲ್ ಆದರೆ ಆಯಿತು. ಹಾಗೆ ನೀವು ಬಟ್ಟೆನ ಎಲ್ಲಿ ತೊಗೋತೀರಾ, ಚೆನ್ನಾಗಿರ್ತವೆ ಅಂತ ಕಮೆಂಟ್ ಮಾಡಿದ್ರ, ಅಡ್ರೆಸ್ ಹೇಳಿ ಅಂತ.
ಹಾಗೆ ಇತ್ತೀಚೆಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ನೀವು ಬಟ್ಟೆನ ಎಲ್ಲಿ ತಗೋತೀರಾ, ತುಂಬ ಚೆನ್ನಾಗಿರ್ತವೆ, ಎಲ್ಲಿ ಶಾಪ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿದ್ರಿ. ಸೊ ನಾನಂತೂ ಇತ್ತೀಚೆಗೆ ಎಲ್ಲೂ ಬಟ್ಟೆ ತೊಗೊಂಡಿಲ್ಲ. ಒಂದ್ಸಲಿ ಮಾಲ್ಗೆ ಹೋದಾಗೆ ಪಾಪುಗೆ ಬಟ್ಟೆ ತೊಗೊಳಕ್ಕೆ ಹೋದಾಗ ಹಂಗೆ ಒಂದು ನೈಟ್ ಡ್ರೆಸ್ ತೊಗೊಂಡಿದ್ದೆ ಅಷ್ಟೇ. ಇತ್ತೀಚೆಗೆ ನಾನು ನನಗೆ ಅಂತ ಬಟ್ಟೆ ಶಾಪಿಂಗ್ ಏನೂ ಮಾಡ್ತಾ ಇಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಬಟ್ಟೆ ಇದ್ದಾವೆ, ಅವನ್ನೇ ಉಟ್ಟರೆ ಸಾಕು ಅನ್ನೋಷ್ಟು ಬಟ್ಟೆ ಇದ್ದಾವೆ. ಹಂಗಾಗಿ ನಾನು ಸದ್ಯಕ್ಕೆ ಯಾವ ಬಟ್ಟೆನೂ ತೊಗೊಂಡಿಲ್ಲ. ಹಾಗೆ ನಾನು ಮೊನ್ನೆ ಹಾಕಿದ ಬಟ್ಟೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಯಾವುದಂದ್ರೆ ಮೊನ್ನೆ ನಾನು ಒಂದು ಪಾನ್ಕದ ವಿಡಿಯೋ ಹಾಕಿದ್ನಲ್ವ, ಸೊ ಆ ಒಂದು ಡ್ರೆಸ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಅವೆಲ್ಲ ನಾನು ಇತ್ತೀಚೆಗೆ ತೊಗೊಂಡಿರೋವೆಲ್ಲ, ನಾನು ಮುಂಚೆನೇ ತೊಗೊಂಡಿಟ್ಕೊಂಡಿದ್ದು ಬಟ್ಟೆಗಳು. ಆದರೆ ಈಗ ಸೆಕೆ ತುಂಬ ಅಲ್ವಾ, ಬೇಸಿಗೆಗಾಲ, ಹಂಗಾಗಿ ಹಾಗೆ ಎತ್ತಿಟ್ಟಿರ್ತಕ್ಕಂಥ ಬಟ್ಟೆಗಳನ್ನ ಇವಾಗ ಬೇಸಿಗೆ ಅಲ್ವಾ, ಸೊ ಪದೇ ಪದೇ ಇವೇ ಬಟ್ಟೆಗಳನ್ನೇ ಹಾಕೋತಾ ಇದ್ದೀನಿ. ಒಂದು 3 ಜೊತೆ ಬಟ್ಟೆ. ಯಾಕೆ ಅಂತಂದರೆ ಇವು ಪ್ಯೂರ್ ಕಾಟನ್, ಹಾಗಾಗಿ ಈ ಒಂದು ಸೆಕೆಗೆ ಕಂಫರ್ಟಬಲ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಾಟನ್ ಬಟ್ಟೆ ಅಲ್ವಾ, ಹಂಗಾಗಿ ಪದೇ ಪದೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇತ್ತೀಚೆಗೆ ಏನು ತೊಗೊಂಡಿರ್ತಕ್ಕಂಥ ಬಟ್ಟೆ ಅಲ್ಲ, ತುಂಬ ಹಳೆ ಬಟ್ಟೆನೇ, ಆದರೆ ಹಾಗೆ ಎತ್ತಿಟ್ಟಿದ್ದೆ ಅಷ್ಟೇ. ನೆಕ್ಸ್ಟು ನಾನು ಯಾವಾಗಾದರೂ ಬಟ್ಟೆ ತೊಗೋಬೇಕು ಅಂತ ಅನಿಸಿದರೆ ಅವಾಗ ಬಟ್ಟೆ ಶಾಪಿಂಗ್ ಮಾಡೋಕ್ಕೆ ಹೋದಾಗ ಆ ಶಾಪ್ನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ನಾನು ಅಲ್ಲಿಗೆ ಹೋಗಲ್ಲ, ಯಾಕಂದರೆ ಬಟ್ಟೆ ಸಿಕ್ಕಾಪಟ್ಟೆ ಇದ್ದಾವೆ. ಹಂಗಾಗಿ ಇನ್ನೇನು ಪಾಪುಗೆ ಮಾತ್ರ ಪದೇ ಪದೇ ನಾನು ಬಟ್ಟೆ ತೊಗೊಳ್ತಾನೆ ಇರ್ತೀನಿ. ಅವನಿಗೆ ಏನಿಲ್ಲ ಅಂದರೂ ಒಂದು 2 ಮಂತ್ಗೊಮ್ಮೆ ಆದರೂ ನಾನು ಪಾಪುಗೆ ಬಟ್ಟೆ ತರ್ತಾನೆ ಇರ್ತೀನಿ. ಅದೇನೋ ಗೊತ್ತಿಲ್ಲ, ಅವನಿಗೆ ತುಂಬ ಬಟ್ಟೆ ತೊಗೋತಾ ಇರ್ತೀನಿ ನಾನು. ಸೊ ವಿಡಿಯೋ ಮಾಡುವಾಗಲೇ ನನ್ನ ಮಗ ತುಂಬ ಮಾತಾಡ್ತಾನೆ, ಬಾಕಿ ಟೈಮಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಅವನ ಮಾತು. ಫೋನ್ ಕೊಡಲ್ಲ ಇನ್ಮೇಲೆ, ಯಾಕೆ ನೋಡಿ ಮೊನ್ನೆ ಒಂದಿನ ಫೋನ್ ಕೊಟ್ಟಿರೋದಕ್ಕೆ ಹೆಂಗ್ ಕೇಳ್ತಾನೆ, ಫೋನ್ ಕೊಡು ಫಸ್ಟು ಅಂತಾನೆ. ಹಂಗೆ ಕೇಕಿ ಹೊಡಿಬಾರ್ದು ಯಾಕೆ? ಈ ಕುಕ್ಕರ್ ಪ್ರೆಷರ್ ಎಲ್ಲ ಹೋಗಿ ಕುಕ್ಕರ್ ತಣ್ಣಗಾದ್ಮೇಲೆ ಆಮೇಲೆ ಸಿಗ್ತೀನಿ ನಿಮಗೆ. ಇವಾಗ ಕುಕ್ಕರ್ ಪ್ರೆಷರ್ ಪೂರ ಹೋಗಿದೆ. ಇವಾಗ ಲಿಡ್ ಓಪನ್ ಮಾಡಿ ನೋಡೋಣ ಯಾವ ರೀತಿಯಾಗಿ ಬೆಂದಿದೆ ಅಂತ. ನೋಡಿ, ಎಲ್ಲ ಸಾಫ್ಟಾಗಿ ಚೆನ್ನಾಗೇ ಬೆಂದಿದೆ. ನಾನಿಲ್ಲಿ ಪುಂಡಿ ಸೊಪ್ಪನ್ನ ಒಂದೇ ಒಂದು ಕಟ್ ಬಳಸಿದ್ದೀನಿ. ನೀವು ಸ್ವಲ್ಪ ಜಾಸ್ತಿನೇ ಬಳಸಿ ಚೆನ್ನಾಗಿರುತ್ತೆ. ಯಾಕಂದರೆ ಪಾಪು ನಾನು ಇಬ್ಬರೇ ಅಲ್ವಾ ಊಟ ಮಾಡೋದು, ಹಂಗಾಗಿ ತುಂಬ ಜಾಸ್ತಿ ತೊಗೊಂಬಿಟ್ರೆ ಉಳಿದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಕಟ್ ತೊಗೊಂಡಿದ್ದೆ. ಆದರೆ ಅಡುಗೆ ಮಾಡುವಾಗ ಅನ್ನಿಸ್ತು ಇನ್ನೂ ಒಂದು ಕಟ್ಟಿದ್ರೂ ಕೂಡ ನಡೀತಿತ್ತು ಅಂತ. ನೋಡಿ, ಇದೆಲ್ಲ ತುಂಬ ಚೆನ್ನಾಗಿ ಮೆತ್ತಗೆ ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಅದನ್ನ ತಿಕ್ಕಬೇಕು. ಅಂದರೆ ಬೇಳೆ ಮಸಿಯೋದು ಗುಂಡು ಅದು ಮುರಿದೋಗಿದೆ, ಹಾಗಾಗಿ ಬೇರೆ ತರಬೇಕು. ಇದರಲ್ಲಿ ಅಷ್ಟು ನೀಟಾಗಿ ಎಲ್ಲ ಮ್ಯಾಶ್ ಆಗೋದಿಲ್ಲ.
ಆದಷ್ಟು ಸೊಪ್ಪನ್ನ ಜಾಸ್ತಿ ಹಾಕಿ, ತುಂಬ ಚೆನ್ನಾಗಿರುತ್ತೆ ಬೇಳೆಗಿಂತ. ಹಾಗೆ ಇವಾಗ ಒಂದು ಪಾತ್ರೆಗೆ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ಕರಿಬೇವನ್ನು ಹಾಕಿದ್ದೀನಿ ಸ್ವಲ್ಪ. ನಂತರ ಒಂದು ಈರುಳ್ಳಿನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಹಾಗೆ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ಬಿಡಿಸ್ಬಿಟ್ಟು ಈ ರೀತಿ ಜಜ್ಜಿಬಿಟ್ಟು ಹಾಕಿದ್ದೀನಿ. ಸೊ ಬೆಳ್ಳುಳ್ಳಿ ಈರುಳ್ಳಿ ಒಗ್ಗರಣೆ ಕೊಡಲೇಬೇಕು ಇದಕ್ಕೆ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟ ತಕ್ಷಣವೇ ಒಂದು ಒಳ್ಳೆ ಪರಿಮಳ ಬರೋದಕ್ಕೆ ಶುರುವಾಗೋದು. ಹಾಗೆ ಆರೋಗ್ಯಕ್ಕೂ ಕೂಡ ಬೆಳ್ಳುಳ್ಳಿ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಎಲ್ಲ ಅಡುಗೆಗಳಿಗೂ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಜಾಸ್ತಿ ಯೂಸ್ ಮಾಡ್ತೀನಿ. ಇವಾಗ ಒಗ್ಗರಣೆ ರೆಡಿ ಆಯಿತು. ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಷ್ಟೆ. ಇವಾಗ ನಾವೇನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ವೋ ಸೊಪ್ಪು ಬೇಳೆ ಎಲ್ಲ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುವಾಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಒಂದು ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಇವಾಗ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನಾನು 1 ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕಿದ್ದೀನಿ, ಅದು ವಿಡಿಯೋದಲ್ಲಿ ಮಿಸ್ ಆಗಿದೆ.
ಹಾಗೆ ಇವಾಗ ಸಾಂಬಾರೆಲ್ಲ ಆಯಿತು. ಅಂದರೆ ಪುಂಡಿ ಸೊಪ್ಪಿನ ಪಲ್ಯ. ಯಾಕೋ ಇವತ್ತಿನ ದಿನ ನನಗೆ ಚೆನ್ನಾಗೇ ಹೋಗ್ತಿಲ್ಲ ಅಂತ ಅನ್ನಿಸ್ತಿದೆ. ಅನ್ನಕ್ಕಿಟ್ಟಿದ್ದೀನಿ, ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ ಅನ್ನೋದನ್ನು ಮರೆತು ಕೂತಿದ್ದೀನಿ. ಪಾಪು ಹಶ್ವಾಗ್ತಿದೆ ಅಂತ ಹೇಳ್ದ. ಸೊ ಯಾಕೋ ವಿಡಿಯೋ ಸ್ವಲ್ಪ ಹೊತ್ತು ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ಸೊ ಕುಕ್ಕರ್ ಪ್ರೆಷರ್ ಹೋಗಿ ಎಷ್ಟೊತ್ತಾದ್ಮೇಲೆ ಬಂದು ನಾನು ಸಾಂಬಾರು ಒಗ್ಗರಣೆ ಕೊಟ್ಟಿದ್ದು ಅಂತಲೇ ಹೇಳ್ಬೋದು. ಅಷ್ಟೊತ್ತಿಗೆ ಪಾಪುಗೆ ಸ್ವಲ್ಪ ತುಪ್ಪ ರೊಟ್ಟಿ ತಿನ್ನಿಸಿ ಅವನಿಗೆ ಮಲಗಿಸ್ಬಿಟ್ಟೆ. ಏನೋ ಚಿಂತೆ ಏನೋ ಯೋಚನೆ ಅನ್ನೋ ರೀತಿ ಆಗೋಗ್ಬಿಟ್ಟಿದೆ. ಅದು ಪುಣ್ಯ ಸಡನ್ಲಿ ಅದೇನೋ ಪುಣ್ಯ ಸಡನ್ನಾಗಿ ನೆನಪಾಗ್ಬಿಡ್ತು, ಓ ನಾನು ರೈಸ್ ಮಾಡೋದಕ್ಕಿಟ್ಟಿದ್ನಲ್ವಾ ಅಂತ. ಲೈಟಾಗಿ ಅನ್ನ ಸಿಹಿಯೋ ಸ್ಮೆಲ್ ಬರ್ತಾ ಇತ್ತು. ಸೊ ಹಂಗಾಗಿ ಗೊತ್ತಾಯಿತು ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಮರೆತು ಕೂತಿದ್ದೀನಿ ಅಂತ. ಇನ್ನೇನು ಮಾಡೋಕ್ಕಾಗಲ್ಲ, ಇದನ್ನೇ ಸ್ವಲ್ಪ ಎಷ್ಟು ಬರುತ್ತೋ ಅಷ್ಟು ತಗೊಂಡು ಊಟ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾರು ಏನೋ ಅನ್ಕೊಳಕ್ ಹೋಗ್ಬೇಡಿ. ಈ ಥರ ಎಲ್ಲ ಅವರು ವಿಡಿಯೋದಲ್ಲಿ ಇದೆಲ್ಲ ಬೇಕಿತ್ತಾ, ಇದೆಲ್ಲ ಹೇಳ್ಬೇಕಿತ್ತಾ ಅಂತ ಹೇಳಬೇಕು ಅನ್ನಿಸ್ತು, ಹೇಳ್ದೆ ಅಷ್ಟೆ.
ಸೊ ನಾವಿವಾಗ ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀವಿ ಪುಂಡಿ ಸೊಪ್ಪಿನ ಪಲ್ಯ. ಇದ್ರ ಪಲ್ಯ ಮಧ್ಯೆ ಮಧ್ಯೆ ತಿನ್ನುವಾಗ ಶೇಂಗಾ ಸಿಗುತ್ತೆ. ಶೇಂಗಾ ಸಿಕ್ಕರೆ ಮಧ್ಯೆ ಮಧ್ಯೆ ಏನು ರುಚಿ ಸಿಗುತ್ತೆ ಗೊತ್ತಾ? ಸೂಪರ್ ಆಗಿರುತ್ತೆ. ಜೋಳದ ರೊಟ್ಟಿ ಪಲ್ಯ ರೆಡಿ. ಇದಕ್ಕೆ ಹಾಗೆ ಇದಕ್ಕೆ ಪುಂಡಿ ಪಲ್ಯದ ಜೊತೆ ಜೀರಿಗೆ ಮೆಣಸಿನ್ಕಾಯಿ ಇದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಸಿಗ್ತಾ ಇತ್ತು. ತಿನ್ನೋದಕ್ಕೊಂದು ಒಳ್ಳೆ ರುಚಿ ಅಂತಲೇ ಹೇಳ್ಬೋದು. ಇವತ್ತು ಜೀರಿಗೆ ಮೆಣಸಿನ್ಕಾಯಿ ಮಾಡ್ಕೊಳ್ಳೋಕ್ಕೂ ನನಗೆ ಒಂದು ಒಳ್ಳೆ ಮೂಡಿಲ್ಲ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಊಟ ಮಾಡ್ತೀನಿ. ಸೋಲೆ ಗೆಲುವಿನ ಸೋಪಾನ, ದುಡುಕದೆ ನಡೆ ನೀ ಜೋಪಾನ, ನೋವಲಿ ನೊಂದಿಹ ಬಂಧುವಿಗೆ ನೀಡುತ್ತ ಧೈರ್ಯ ಸಮಾಧಾನ. ಇಲ್ಲಿ ನನಗೆ ನಾನೇ ಧೈರ್ಯ, ನನಗೆ ನಾನೇ ಸಮಾಧಾನ ಅನ್ನೋ ರೀತಿ ಆಗ್ಬಿಟ್ಟಿದೆ ಜೀವನ.